ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ S S P scholarship application ಹಾಕುವಾಗ ಸೆಕೆಂಡ್ ಸ್ಟೆಪ್ನಲ್ಲಿ ಬರ್ತಿರೋ ಪ್ರಾಬ್ಲಮ್ ಅಂದರೆ ಎರಡನೇ ಹಂತದಲ್ಲಿ ಕಾಲೇಜ್ ನೇಮ್ ಶೋ ಆಗ್ತಿಲ್ಲ. ಸೊ ನಿಮ್ಮ ಡೀಟೇಲ್ಸ್, ಕೋರ್ಸ್ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಯಾವುದು ಶೋ ಆಗ್ತಿಲ್ಲ. ಅದನ್ನು ಯಾವ ರೀತಿ ನೀವು ಅದಕ್ಕೆ ಪರಿಹಾರ ಕಂಡುಕೊಳ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ಈ ಹಿಂದೆ ನಾನು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಯಾರು ಅಪ್ಲಿಕೇಶನ್ನ ಇನ್ನೂ ಹಾಕಿಲ್ಲ, ಅಪ್ಲಿಕೇಶನ್ನ ವಿಡಿಯೋನ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಎರಡನೇ ಹಂತದಲ್ಲಿ ಅಂದರೆ ಸೆಕೆಂಡ್ ಸ್ಟೆಪ್ನಲ್ಲಿ ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆ ಅಂದರೆ ಕಾಲೇಜ್ ನೇಮು ನೀವು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಕಾಲೇಜಿಂದ ಯಾವುದೂ ಡೀಟೇಲ್ಸ್ ಬರ್ತಿಲ್ಲ, ಪರ್ಸ್ನಲ್ ಡೀಟೇಲ್ಸು. ಅಂದರೆ ಸೆಕೆಂಡ್ ಪ್ರಾಬ್ಲಮ್ ಏನು, ನಿಮ್ಮ ದತ್ತಾಂಶಗಳನ್ನು S S P I D ಜೊತೆಗೆ ಕ್ರೋಢೀಕರಿಸಿಲ್ಲ, ಆಮೇಲೆ ಡಿಸಿಪ್ಲಿನ್ ಕೋರ್ಸಸ್, ಈ ರೀತಿ ಎಲ್ಲ ಪ್ರಾಬ್ಲಮ್ ಬರ್ತಾ ಇದ್ದರೆ ಅವ್ರಿಗೊಂದು ಈ ವಿಡಿಯೋದಲ್ಲಿ ತುಂಬ ಸೊಲ್ಯೂಷನ್ ಅಂತ ಹೇಳ್ತಿದ್ದೀನಿ. ಅಂದರೆ ಫಸ್ಟ್ ಆಫ್ ಆಲ್ ಏನಂತ ಅಂದರೆ, ಈ ಹಿಂದೆ ಯಾರು ಅಪ್ಲಿಕೇಶನ್ ಹಾಕಿದಿರಲ್ಲ ಎಸ್ ಎಸ್ ಪಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಆ ಟೈಮಲ್ಲಿ ಅಪ್ಲಿಕೇಶನ್ ಹಾಕಿದವ್ರಿಗೂ ಕೂಡ ಈ ಸಲ ಇದೇ ಪ್ರಾಬ್ಲಮ್, ಈ ಸಲ ಪ್ರಾಬ್ಲಮ್ ಬರ್ತಿದೆ. ಮತ್ತು ಫಸ್ಟ್ ಟೈಮ್ ಹಾಕೋರ್ಗೂ ಕೂಡ ಇದೇ ರೀತಿ ಪ್ರಾಬ್ಲಮ್ ಬರ್ತಿದೆ. ಸೊ ಇದು ಇಬ್ರಿಗೂ ಕೂಡ ನಾನು ಹೇಳ್ತಿದ್ದೀನಿ, ಯಾರಿಗೆ ಕಾಲೇಜ್ ನೇಮು ಶೋ ಆಗ್ತಿಲ್ಲ, ನಿಮ್ಮದು ಯಾವುದು ಕೋರ್ಸಸ್ ಶೋ ಆಗ್ತಿಲ್ಲ ಅಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ, ಅವ್ರಿಗೆ ಇದು ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನಾನು S S P scholarship, N S P scholarship ಮತ್ತು ಸರ್ಕಾರಿ ಉದ್ಯೋಗಗಳ ಮಾಹಿತಿ, ಇನ್ನಿತರ ಸ್ಕಾಲರ್ಶಿಪ್ಗಳ ಮಾಹಿತಿ ಮತ್ತು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಮತ್ತು ಅದಕ್ಕೆ ಏನಾದ್ರು ಪ್ರಾಬ್ಲಮ್ ಆದರೆ ಸೊಲ್ಯೂಷನ್ ಯಾವ ರೀತಿ ಕಂಡುಕೊಳ್ಬೇಕು ಅನ್ನೋ ಪ್ರತಿಯೊಂದು ವಿಡಿಯೋಗಳನ್ನ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಅದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಡಿಗ್ರಿ ಸ್ಟೂಡೆಂಟ್ಗಳು ಮತ್ತು ತುಂಬ ಹೆಲ್ಪ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಜಾಬ್ಗೋಸ್ಕರ ಎಲ್ಲ ನೋಟಿಫಿಕೇಷನ್ಸ್ ಎಲ್ಲ ನನ್ನ ಯೂಟ್ಯೂಬ್ ಚಾನಲಿಂದ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಮತ್ತು ಕಾಲೇಜ್ ಸಂಬಂಧಪಟ್ಟಿದ್ದು ಫೀಸ್ ಪೇಮೆಂಟಿಂದ ಎಲ್ಲ ಇವುಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲದೆ ಇನ್ನೊಂದು ಏನಂತ ಅಂದರೆ, ಸೆಕೆಂಡ್ ಸ್ಟೆಪ್ ಅಷ್ಟೇ ಅಲ್ಲದೆ ಎಷ್ಟೋ ಜನ ಪರ್ಸ್ನಲ್ ಡೀಟೇಲ್ಸ್ನ ಯಾವ ರೀತಿ ಎಡಿಟ್ ಮಾಡ್ಕೊಳ್ಬೇಕು ಸರ್ ಅಂದರೆ, ನಾನು ಪ್ರೀವಿಯಸ್ ಇಯರಲ್ಲಿ ಹಾಕಿದ್ದು ಕೆಲವೊಂದು ರಾಂಗ್ ಆಗಿದೆ, ಕೆಲವೊಂದು ಮಿಸ್ಟೇಕ್ ಆಗಿದೆ, ಪ್ರೆಸೆಂಟ್ ನಾನು ಅದನ್ನು ಎಡಿಟ್ ಮಾಡ್ಕೊಳ್ಬೇಕು ಅಂತ ಕೇಳ್ತಿದ್ದೀರಾ. ಎಡಿಟ್ ಯಾವ ರೀತಿ ಮಾಡ್ಕೊಳ್ಳೋದು ನಿಮ್ಗೆ ಗೊತ್ತಿಲ್ಲ. ಸೊ ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳ್ತೀನಿ. <clears throat> ಮತ್ತು ಎಷ್ಟೋ ಜನದ್ದು ಕಾಸ್ಟ್ ಇನ್ಕಮ್ ಎಲ್ಲ ಮುಗ್ದಿರುತ್ತೆ, ಅವ್ರು ರಿನ್ಯೂವಲ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಇನ್ ಕೇಸ್ ನೀವು ರಿನ್ಯೂವಲ್ ಮಾಡ್ಕೊಳ್ಳದೆ ಎಕ್ಸ್ಪೈರ್ ಆಗಿದ್ದೇನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ತೊಗೊಳ್ಳಲ್ಲ ಅಂತ ಹೇಳ್ತಿದ್ದೀನಿ. ಸೊ ಜಾಸ್ತಿ ತಡ ಮಾಡಲ್ಲ, ಇದ್ರ ಬಗ್ಗೆ ನಾನು ಪಟ ಪಟ ಅಂತಲೇ ಹೇಳ್ತೀನಿ, ನಿಮಗೂ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಫಸ್ಟ್ ಆಫ್ ಆಲ್ ಇವಾಗ ಹೋದ ವರ್ಷ ನೀವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರು ಎಸ್ ಎಸ್ ಪಿ ಅಪ್ಲಿಕೇಶನ್ನ ಹಾಕಿದ್ದೀರಾ, ಹಾಕಿ ಸಬ್ಮಿಟ್ ಮಾಡಿ ಕಂಪ್ಲೀಟ್ ಆಗಿದೆ ಅಂಥವ್ರಿಗೂ ಕೂಡ ಸೆಕೆಂಡ್ ಸ್ಟೆಪ್ನಲ್ಲಿ ಈ ವರ್ಷ ಪ್ರಾಬ್ಲಮ್ ಬರ್ತಾ ಇದೆ. ಮತ್ತು ಹೋದ ವರ್ಷನೂ ಎಷ್ಟೋ ಜನಕ್ಕೆ ಅದು ಕಾಲೇಜ್ ಸ್ಕೂಲ್ ನೇಮೆಲ್ಲ ಕಾಲೇಜ್ ನೇಮೆಲ್ಲ ಶೋನೇ ಆಗಿಲ್ಲ ಆಗಿತ್ತು, ಈ ಸಲನೂ ಶೋ ಆಗ್ತಾ ಇಲ್ಲ. ಮತ್ತು ಇನ್ನೊಂದೇನಂತ ಅಂದರೆ, ಈಗ ಸೆಕೆಂಡ್ ಪಿ ಯು ಸಿ ಮುಗಿಸಿ ಜಸ್ಟ್ ಡಿಗ್ರಿಗೆ ಬಂದವ್ರಿಗೆ ಏನೋ ಡಿಸಿಪ್ಲಿನ್ ಕೋರ್ಸಸ್ ಅಂತ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಇವ್ರಿಗೆಲ್ಲರಿಗೂ ಸೇರಿಬಿಟ್ಟು ನಾನು ವಿಡಿಯೋದಲ್ಲಿ ಇವಾಗ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಫಸ್ಟ್ ಇವಾಗ ಯಾರ ಬಗ್ಗೆ ನಾನು ಹೇಳ್ತಿದ್ದೀನಿ ಅಂದರೆ, ಹೋ ಹೋದ ವರ್ಷ ಅಪ್ಲಿಕೇಶನ್ ಹಾಕಿಬಿಟ್ಟು ಈ ವರ್ಷ ಈ ಕಾಲೇಜ್ ನೇಮ್ ಶೋ ಆಗ್ತಿಲ್ಲ, ಹೋದ ವರ್ಷ ಆಗಿದೆ, ಎಲ್ಲನೂ ಆಗಿದೆ, ಬಟ್ ಈ ವರ್ಷ ಏನಕ್ಕೆ ಆಗ್ತಿಲ್ಲ ಅಂತ ಎಷ್ಟೋ ಜನ ಕೇಳ್ಬೋದು. ಎಕ್ಸಾಂಪಲ್ ಇವಾಗ ಡಿಗ್ರಿ ತರ್ಡ್ ಸೆಮ್ಮು ಅಂದರೆ ಇವಾಗ ಜಸ್ಟ್ ಸೆಕೆಂಡ್ ಸೆಮ್ ಎಕ್ಸಾಮ್ ಮುಗೀತು, ತರ್ಡ್ ಸೆಮ್ ಅವರು ಮತ್ತು ಡಿಗ್ರಿ ಫಿಫ್ತ್ ಸೆಮ್ ಅವರು ಕೇಳ್ಬೋದು, ಸರ್ ನಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದಾಗ ಇವಾಗ ಸೆಕೆಂಡ್ ಸ್ಟೆಪ್ಪಲ್ಲಿ ಕಾಣ್ತಾ ಇಲ್ಲ ಅಂತ. ಸೊ ಅವ್ರಿಗೆ ನಾನು ತುಂಬ ಈಸಿಯಾಗಿ ತುಂಬ ಸಿಂಪಲಾಗಿ ಹೇಳ್ತೀನಿ, ರೀಸೆಂಟ್ಲಿ ನಿಮ್ದು ಎಕ್ಸಾಮ್ ಮುಗ್ದಿದೆ, ಕಾಲೇಜ್ಗಳು ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದರೆ ಇವಾಗ ಜಸ್ಟ್ ಸೆಕೆಂಡ್ ಸೆಮ್ ಎಕ್ಸಾಮ್ ಮುಗಿದು ತರ್ಡ್ ಸೆಮ್ಮಿಗೆ ಹೋಗಬೇಕು, ಆಮೇಲೆ just fifth sem sorry just fourth sem ಮುಗಿದು ನೀವು ಫಿಫ್ತ್ ಸೆಮ್ಮಿಗೆ ಎಂಟರ್ ಆಗಬೇಕು. ಸೊ ಆ ಎಂಟರ್ ಆಗೋ ಗ್ಯಾಪಲ್ಲಿ ನಿಮ್ಮ ಕಾಲೇಜ್ ಕಡೆಯಿಂದ ನಿಮ್ಗೆ ಏನು ಸಬ್ಜೆಕ್ಟ್ಸ್ ಬರುತ್ತೆ ಅಲ್ವಾ, ಆ ಸಬ್ಜೆಕ್ಟ್ಸ್ನ ಆ ಸಬ್ಜೆಕ್ಟ್ನ ಆಗಲಿ ಮತ್ತು ನಿಮಗೆ ಎಸ್ ಎಸ್ ಪಿ I ಡಿನ ಆಗಲಿ ಕಾಲೇಜ್ ಕಡೆಯಿಂದ ಅಪ್ಡೇಟ್ ಮಾಡಿರಲ್ಲ. ಸೊ ನಿಮ್ಮದೆಲ್ಲ ಎಕ್ಸಾಮ್ ಮುಗಿದ್ಬಿಟ್ಟು ನಿಮ್ಮ ಕಾಲೇಜ್ ಪುನರಾರಂಭ ಆದಮೇಲೆ ಅದನ್ನು ಅಪ್ಡೇಟ್ ಮಾಡ್ತಾರೆ. ಇಲ್ಲಿ ಅಪ್ಡೇಟ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಅದು ಯೂನಿವರ್ಸಿಟಿ ಕಡೆಯಿಂದ ಅಪ್ಡೇಟ್ ಆಗುತ್ತೆ. ಈ ಅಪ್ಡೇಟ್ ಆಗಿದ್ದು ಕೆಲವೇ ದಿನಗಳಲ್ಲಿ ಅಪ್ಡೇಟ್ ಅಕಸ್ಮಾತ್ ಐತಂದರೆ ನಾಳೆ ಅಂದ್ರೇ ನಿಮ್ಮ ಎಸ್ ಎಸ್ ಪಿದಲ್ಲಿ ಸೆಕೆಂಡ್ ಸ್ಟೆಪ್ಪು ಓಪನ್ ಆಗುತ್ತೆ. ಅಂದರೆ ಹೋದ ವರ್ಷ ಹಾಕಿದವ್ರಿಗೆ ಈ ವರ್ಷ ಈ ರೀತಿ ಇರತ್ತೆ. ಮತ್ತು ಹೋದ ಇನ್ನೊಂದೇನಂತಂದರೆ ಈ ಸಲ ಸೆಕೆಂಡ್ ಪಿ ಯು ಸಿ ಮುಗಿಸಿ ಡಿಗ್ರಿಗೆ ಬರ್ ಬಂದವ್ರಿಗೆ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ, ಮತ್ತು ಡಿಸಿಪ್ಲಿನ್ ಕೋರ್ಸಸ್ ಕಾ ಶೋ ಡಿಸಿಪ್ಲಿನ್ ಕೋರ್ಸಸ್ ಅಂತ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋರ್ಗೂ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ನೀವು ಜಸ್ಟ್ ಇವಾಗ ನೀವು ಅಡ್ಮಿಷನ್ ಮಾಡಿದ್ದೀರಾ, ಈಗ ಜಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಬಂದಿದೆ. ಸೊ ನಿಮ್ಮ ಆ ರಿಜಿಸ್ಟ್ರೇಷನ್ ನಂಬರ್ಗೆ ಎಸ್ ಎಸ್ ಪಿ I ಡಿನ ಏನಿರುತ್ತೆ ಅಲ್ವಾ, ಅದನ್ನು ಎಸ್ ಎಸ್ ಪಿ I ಡಿನ ಲಿಂಕ್ ಮಾಡಿಬಿಟ್ಟು, ಇವಾಗ ನಿಮಗೆ ಎಕ್ಸಾಂಪಲ್ ನಾನು ಹೇಳ್ತಿದ್ದೀನಿ ಅಂದರೆ ಬಿ ಎದವ್ರಿಗೆ H E P H E S ಅನ್ನೋ ಈ ರೀತಿ ಕಾಂಬಿನೇಷನ್ ಡಿಸಿಪ್ಲಿನ್ ಬರುತ್ತೆ. ಇವುಗಳನ್ನ ಎಸ್ ಎಸ್ ಪಿ I ಡಿಗೆ ಆ್ಯಡ್ ಮಾಡಿದಾಗ ನಿಮ್ಮ ಡಿಸಿಪ್ಲಿನ್ ಕೋರ್ಸಸ್ ಶೋ ಆಗುತ್ತೆ. ಆಲ್ಮೋಸ್ಟು ಈ ಬಿ ಎದವ್ರಿಗೆ ಈ ರೀತಿ ಪ್ರಾಬ್ಲಮ್ ಬರಲ್ಲ. ಏನಕ್ಕಂತ ಅಂದರೆ ಅಡ್ಮಿಷನ್ ಮಾಡುವಾಗ, ರಿಜಿಸ್ಟ್ರೇಷನ್ ಮಾಡುವಾಗ ಆನ್ಲೈನಲ್ಲೇ ನಿಮ್ಮದು ಕೋರ್ಸಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಆಲ್ಮೋಸ್ಟ್ ಪ್ರಾಬ್ಲಮ್ ಬರೋದು ಯಾರು ಯಾರಿಗೆ ಅಂದರೆ B com, B C A, B B A ಎಲ್ಲ. ಅಂದರೆ ಓನ್ಲಿ ರಿಜಿಸ್ಟ್ರೇಷನ್ ಮಾಡುವಾಗ ಕನ್ನಡ, ಇಂಗ್ಲೀಷ್ ಅಷ್ಟೇ ಸೆಲೆಕ್ಟ್ ಮಾಡಿಕೊಂಡು ಉಳಿದಿರೋದೆಲ್ಲ ಕಾಲೇಜಿನಲ್ಲೇ ಕೊಡ್ತಾರೆ ಅಲ್ವಾ ಸಬ್ಜೆಕ್ಟ್ಸ್ ನಿಮಗೆ. ಸೊ ಅವ್ರದ್ದು ಕಾಲೇಜ್ನಲ್ಲಿ ಎಸ್ ಎಸ್ ಪಿ I ಡಿಗೆ ಸೆಟ್ ಮಾಡಬೇಕು. ಅಲ್ಲಿ ತನಕ ನಿಮಗೆ ಸೆಟ್ ಮಾಡೋವರೆಗೂ ಈ ಪ್ರಾಬ್ಲಮು ಸಾಲ್ಯೂಷನ್ ಆಗಲ್ಲ. ಅಂದರೆ ನಿಮ್ಮ ಕಾಲೇಜ್ ಸ್ಟಾರ್ಟ್ ಆಗಿ ನಿಮ್ಮ ತರಗತಿಗಳೇನು ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಆಟೋಮೆಟಿಕ್ಲಿ ಸೆಟ್ ಮಾಡಿರ್ತಾರೆ. ಸೆಟ್ ಮಾಡಿದ ಕೆಲವೇ ದಿನಗಳಲ್ಲಿ ನಿಮಗೆ ಅಪ್ಲಿಕೇಶನ್ ಹಾಕೊಳ್ಬೋದು. ಮತ್ತು ಎಷ್ಟೋ ಜನ ನೀವು ಕೇಳ್ಬೋದು, ಸರ್ ಕೇವಲ ಮತ್ತೆ ಮುಂದಿನ ತಿಂಗಳ ಹದಿನೈದನೇ ತಾರೀಕು ಅಷ್ಟೇ ಇದೆ ಅಲ್ಲ ಸರ್, ಅಂದರೆ ಇವಾಗ ಆಗಸ್ಟು ಸೆಪ್ಟೆಂಬರ್ನಲ್ಲಿ ಹದಿನೈದು ತಾರೀಕು ಲಾಸ್ಟ್ ಕೊಟ್ಟಿದ್ದಾರೆ, ಮತ್ತು ಕಾಲೇಜ್ ಸ್ಟಾರ್ಟ್ ಆಗೋದೆಲ್ಲ ಲೇಟ್ ಇರುತ್ತೆ ಅಂತ. ಸೊ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಪ್ರತಿ ವರ್ಷವೂ ಕೂಡ ಎಸ್ ಎಸ್ ಪಿದವರು ಟೈಮ್ ಕೊಡ್ತಾರೆ ಒಂದು ತಿಂಗಳ, ಒಂದು ತಿಂಗಳಾದಮೇಲೆ ಮತ್ತೆ ಒಂದು ತಿಂಗಳ ಮತ್ತೆ ಕೊಡ್ತಾರೆ. ಮಿನಿಮಮ್ ತ್ರೀ ಫೋರ್ ಟೈಮು ಅದೇ ರೀತಿ ಮುಂದೂಡಿಕೆ ಹಾಕ್ತಾ ಹೋಗ್ತಾರೆ. ಮಿನಿಮಮ್ ಇಲ್ಲ ಅಂದರೂ ನಿಮಗೆ ಮತ್ತೆ ಎರಡು ಮೂರು ತಿಂಗಳ ಡೇಟ್ ಎಕ್ಸ್ಟೆಂಡ್ ಆಗತ್ತೆ. ಯಾರು ಜಾಸ್ತಿ ಟೆನ್ಷನ್ ಆಗಬೇಡಿ, ಡೇಟ್ ಎಕ್ಸ್ಟೆಂಡ್ ಆಗೇ ಆಗುತ್ತೆ ಎಸ್ ಎಸ್ ಪಿದು. ಎಸ್ ಎಸ್ ಪಿ ಆರಾಮಾಗಿ ಹಾಕಿ, ನೀವು ಲಾಸ್ಟ್ ಡೇಟ್ ಮುಗಿಲಿಕ್ಕೆ ಬಂತು ಇನ್ನೂ ಶೋ ಆಗ್ತಿಲ್ಲ ಅಂತ ಟೆನ್ಷನ್ ತೊಗೊಳ್ಬೇಡಿ. ಈ ಸಲ ಹಾಕಿ ಬಂದೇ ಬರುತ್ತೆ. ಹೋದ ಸಲ ಏನು ಅಪ್ಲಿಕೇಶನ್ ಹಾಕಿ ಈ ಸಲ ಡಿಸಿಪ್ಲಿನ್ ನಿಮಗೆ ಸೆಕೆಂಡ್ ಸ್ಟೆಪ್ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದೀರ, ಅವ್ರಿಗೆ ಗಾಬರಿ ಆಗಬೇಡಿ, ಈ ಸಲ ಕಾಣಿಸುತ್ತೆ. ಕಾಲೇಜೆಲ್ಲ ಸ್ಟಾರ್ಟ್ ಆಗಲಿ, ಡಿಸಿಪ್ಲಿನ್ ಕೋರ್ಸಸ್ ಎಲ್ಲ ಆ್ಯಡ್ ಮಾಡಲಿ.
ಸೊ ನಿಮಗೆ ಸ್ಟಾರ್ಟ್ ಆಗುತ್ತೆ. ಮತ್ತು ಸೆಕೆಂಡ್ ಪಿ ಯು ಸಿ ಮುಗಿಸಿ ಇವಾಗ ಏನು ಬಂದಿದ್ದೀರಲ್ಲೋ ಅವರು ಸ್ವಲ್ಪ ವೇಟ್ ಮಾಡಿ, ನಿಮ್ಗಂತೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯಾಕಂತಂದರೆ ನಿಮ್ದು ಇನ್ನೂ ಕಾಲೇಜ್ ಸ್ಟಾರ್ಟ್ ಆಗಿ ಕೋರ್ಸನ್ನು ಅಪ್ಡೇಟ್ ಮಾಡಿ ಮಾಡೇ ಮಾಡ್ತಾರೆ ಎಸ್ ಎಸ್ ಪಿಗೆ. B com, B C A, B B ಎದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಆ ಬಿ ಎದವ್ರಿಗೆಲ್ಲ ಪಟ ಪಟ ಆಗುತ್ತೆ, ಯಾಕಂದರೆ ಅವ್ರದ್ದು ಆಲ್ರೆಡಿ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ. ಅದನ್ನು ಬಿಟ್ಟು ಇನ್ನೊಂದು ಫಸ್ಟ್ ಸ್ಟೆಪ್ಪಲ್ಲೇ ಪರ್ಸ್ನಲ್ ಡೀಟೇಲ್ಸ್ನ ಎಡಿಟ್ ಮಾಡ್ಕೊಳ್ಬೇಕು. ಸರ್ ಅದು ಎಡಿಟ್ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ ಅಂತಿದ್ದೀರಾ. ಸೊ ನೀವು ಪರ್ಸ್ನಲ್ ಡೀಟೇಲ್ಸ್ನ ಎಡಿಟ್ ಮಾಡ್ಕೊಳ್ಳುವಾಗ ಏನು ಮಾಡ್ತೀರಾ, ಇವಾಗ ಎಕ್ಸಾಂಪಲು ಜಾತಿ ಆದಾಯನ ಎಡಿಟ್ ಮಾಡ್ಕೊಳ್ಬೇಕಾಗಿರುತ್ತೆ. ನೀವು ಜಸ್ಟ್ ಹೋಗ್ಬಿಟ್ಟು ಜಾತಿ ಆದಾಯದ್ದು ಸೇವ್ ಅಂತ ನೀವೇನು ಮಾಡ್ಬೇಕಂದ್ರೆ ಜಾತಿ ಆದಾಯ ಸೇವ್ ಕೊಡ್ತೀರಾ, ಎಡಿಟ್ ಬರಲ್ಲ. ನೀವು ಫಸ್ಟ್ ಸ್ಟೆಪ್ಪಲ್ಲಿ S S L C S S S L ಸಿದು ರಿಜಿಸ್ಟ್ರೇಷನ್ ಡೀಟೇಲ್ಸ್ ಕೇಳುತ್ತೆ, ಅದನ್ನು ಸೇವ್ ಮಾಡ್ಕೊಳ್ಳಿ. ಹಾಂ ಸೇವ್ ಮಾಡ್ಕೊಳ್ಳಿ. ಆಮೇಲೆ ಸೆಕೆಂಡ್ ಜಾತಿ ಆದಾಯನೇ ಸೇವ್ ಮಾಡ್ಕೊಳ್ಳಿ, ಪರ್ಸ್ನಲ್ ಡೀಟೇಲ್ಸ್ನ ಸೇವ್ ಮಾಡ್ಕೊಳ್ಳಿ. Last final total all all are correct ಅಂತ ಬರ್ ಬಂದಿರತ್ತೆ, ಅದ್ರ ಮೇಲೆ ಸೇವ್ ಕೊಟ್ಕೊಳ್ಳಿ. ಹ್ಞೂ ಸೇವ್ ಕೊಟ್ಕೊಂಡಾದ್ಮೇಲೆ ನೀವೇನು ಮಾಡ್ಬೇಕಂತ ಅಂದರೆ ಟೋಟಲ್ ಸೇವ್ ಕೊಟ್ಟಾದಮೇಲೆ ಸೆಕೆಂಡ್ ಸ್ಟೆಪ್ಪಿಗೆ ಹೋಗ್ತಿರಲ್ವ, ಸೆಕೆಂಡ್ ಸ್ಟೆಪ್ಪಿಗೆ ಹೋಗೋಕ್ಕಿಂತ ಮುಂಚೆ ಸೆಕೆಂಡ್ ಸ್ಟೆಪ್ಪಿಗೆ ಹೋಗಿ ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಮತ್ತೆ ಫಸ್ಟ್ ಸ್ಟೆಪ್ ಓಪನ್ ಮಾಡಿ, ಅವಾಗ ನೀವು ಸೇವ್ ಕೊಟ್ಟಿರೋದು ಪಕ್ಕದಲ್ಲೇ ಅವಾಗ ಎಡಿಟ್ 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 ಅನ್ನೋ ಆಪ್ಷನ್ ಬರುತ್ತೆ. ಅಂದರೆ ಫಸ್ಟ್ ಸ್ಟೆಪ್ನ ಪೂರ್ತಿ ಸೇವ್ ಮಾಡ್ಕೊಳ್ಳಿ, ಎಲ್ಲ ಡೀಟೇಲ್ಸ್ನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡು ಸೆಕೆಂಡ್ ಸ್ಟೆಪ್ಪಿಗೆ ಹೋಗಿ ಮತ್ತೆ ಬ್ಯಾಕ್ ಬಂದು ಫಸ್ಟ್ ಸ್ಟೆಪ್ನ ಓಪನ್ ಮಾಡ್ಕೊಳ್ಳಿ. ಅವಾಗ ಎಡಿಟ್ ಎಡಿಟ್ ಅನ್ನೋ ಆಪ್ಷನ್ ಬರುತ್ತೆ, ಅವಾಗ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಏನು ಬೇಕು ಆ ಡೀಟೇಲ್ಸ್ನ ಮತ್ತೆ ಎಡಿಟ್ ಮಾಡ್ಕೊಳ್ಳಿ, ಸೇವ್ ಕೊಟ್ಕೊಳ್ಳಿ. ಓಕೆನಾ? ನೀವು ಅಪ್ಲಿಕೇಶನ್ ಹಾಕುವಾಗ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಹಾಕಿ. ಎಷ್ಟು ಜನ ಪ್ರೀವಿಯಸ್ ಟೈಮಲ್ಲಿ ಹಾಕಿದವರು, ಎಷ್ಟು ಜನ ಅದು D D O bill reject ಆಗಿ ಇನ್ನೂವರೆಗೂ ಬಂದೇ ಬಂದಿಲ್ಲ. ಇನ್ನೊಂದು ಏನಂತಂದರೆ ಕೆಲವೊಬ್ಬರು ಇನ್ನೊಬ್ಬರು comment ಹಾಕಿದ್ರು ವಿದ್ಯಾಸಿರಿ ಬಗ್ಗೆ ಹೇಳಿ ಅಂತ. ಸೊ ವಿದ್ಯಾಸಿರಿ ಬಗ್ಗೆ ನಾನು ಏನು ಜಾಸ್ತಿ ಹೇಳಲಿಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ವಿದ್ಯಾಸಿರಿ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ವಿದ್ಯಾಸಿರಿದು ಏನೇನಂತ. ವಿದ್ಯಾಸಿರಿ ಅಂದರೆ ಫಸ್ಟ್ ತಿಳ್ಕೊಬಿಡ್ಬೇಕು, ಹಾಸ್ಟೆಲ್ ಸೀಟ್ ಸಿಕ್ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿ ಹಾಸ್ಟೆಲ್ ಸೀಟ್ ಯಾರಿಗೆ ಸಿಕ್ಕಿರಲ್ಲ ಅಲ್ವಾ, ಅವ್ರು ಮಾತ್ರ ಎಲಿಜಿಬಲ್ ಇರ್ತೀರ. ಅವ್ರಿಗೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ವಿದ್ಯಾಸಿರಿ ಬಗ್ಗೆನೂ ನಾನು ಹೇಳ್ತೀನಿ. ಸೊ ಮಿನಿಮಮ್ ಅಕಸ್ಮಾತ್ ಏನಾದರೂ ವಿದ್ಯಾ ವಿದ್ಯಾಸಿರಿದಲ್ಲಿ ಮಿನಿಮಮ್ ಹದಿನೈದು ಸಾವಿರ scholarship ಆಗಿರುತ್ತೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಏನಾದರೂ ಎಸ್ ಎಸ್ ಪಿ ಬಗ್ಗೆ ಪ್ರಾಬ್ಲಮ್ಸ್ ಬರ್ತಾ ಇದ್ದರೆ, ಗೊತ್ತಾಗಿಲ್ಲ ಅಂದರೆ, ಮತ್ತು ಪಾಸ್ವರ್ಡ್ ಫಾರ್ಗೆಟಿನ್ ಪ್ರಾಬ್ಲಮ್ ಬ ಇವಾಗಂತೂ ನೋಡಿ ಸರ್ವರ್ ತುಂಬ ಅಂದರೆ ತುಂಬ ಬ್ಯುಸಿ ಇದೆ. ಬೆಳಗ್ಗೆ ನಾವು ಪಾಸ್ವರ್ಡ್ ಸೆಟ್ ಮಾಡಲಿಕ್ಕೆ ಫಾರ್ಗೆಟ್ ಕೊಟ್ಟರೆ ಸ ಮಧ್ಯಾಹ್ನ ಅಷ್ಟರಲ್ಲಿ ಸರ್ವರೇ ತೆಗ್ದಿರ್ತಾರೆ. ಹೊಸ ಖಾತೆಯನ್ನು ಸೃಜಿಸಿ ಅಂತ ಹೋದರೆ ಅಲ್ಲಿ ಸರ್ವರೇ ಇರಲ್ಲ. ಇದೆಲ್ಲ ಆಗ್ತಿದೆ. So one one hour different server problem ಆಗ್ತಾ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಮತ್ತು ಏನಾದ್ರು ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಮತ್ತೆ ನಾನು comment ಬಾಕ್ಸ್ನಲ್ಲಿ comment ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತು ವಾ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಅಲ್ಲಿ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಬೇಗ ಬೇಗ ಅಪ್ಡೇಟ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀನಿ, ಕಾಲಲ್ಲಿ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ, ಕಾಲೇಜ್ ಮಕ್ಕಳಿಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುವಂಥ ಯೂಟ್ಯೂಬ್ ಚಾನಲ್ ಇದು. ಅಂದರೆ ನಿಮಗೆ ಇವಾಗ ಏನು ನೀವು ಕಾಲೇಜ್ ಮುಗಿಸ್ತೀರಲ್ವ, ಅಲ್ಲಿ ತನಕನೂ ನಾನು ಯೂಟ್ಯೂಬ್ ಪ್ರೆಸೆಂಟ್ ನಿಮ್ಮ ಕಾಲೇಜಲ್ಲಿ ಏನೇನು ನಡೀತಾ ಇರುತ್ತೆ, ಎಕ್ಸಾಂಪಲ್ ಇವಾಗ ಫೀಸಿಂದಾಯಿತು, ಆಮೇಲೆ ಮತ್ತು ಪ್ರಾಜೆಕ್ಟ್ಗಳಿಂದಾಯಿತು, ಮತ್ತು ಏನೇನೋ ಬರ್ತಾ ಇರುತ್ತೆ, ಅದನ್ನೆಲ್ಲ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ, ನಿಮ್ಗೆ ಯೂಸ್ಫುಲ್ ಆಗ್ತಾನೆ ಇರುತ್ತೆ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ನನ್ನಂಥ ಯೂಟ್ಯೂಬ್ ಚಾನಲ್ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತಗೊಬರ್ತಾ ಇರ್ತೀನಿ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.